ವಿಷ್ಣು ಸರ್ ಜೊತೆ ತುಂಬ ಮೆಮರೀಸ್ ಇದೆ. ತುಂಬ ಲಕ್ಕಿ ನಾನು. ಅವ್ರ ಜೊತೆ ತುಂಬ ಸಿನಿಮಾಗಳು ನನಗೆ ಮಾಡೋಕ್ಕೊಂದು ಅವಕಾಶ ಸಿಕ್ತು. ಅವ್ರ ತಂಗಿಯಾಗಿ ಅಭಿನಯಿಸಿದೆ 2-3 ಸಿನಿಮಾನಲ್ಲಿ. ಸೂರಪ್ಪನಲ್ಲಿ ನಾನು ಹಾಡು ಮಾಡಿದ್ದೇನೆ ಅವ್ರ ಜೊತೆ. ನನಗೆ ಒಂದು ಬೆಳ್ಳಿ ತೆರೆಯಲ್ಲಿ ಅವ್ರ ಜೊತೆ ಕಾಣಿಸ್ಕೋತೀನಿ ನಾನು ಅನ್ನೋದೊಂದೇ ಒಂದು ಕಾರಣಕ್ಕೆ ಅಮ್ಮಂಗೆ ಹೇಳಿದೆ. ಅಮ್ಮಂಗೆ ಕರೆ ಬಂತು ಈ ಥರ, ಸೂರಪ್ಪ ಬಾಬು ಅವರು ಫೋನ್ ಮಾಡಿ, ಅಮ್ಮ ಈ ಥರ ಒಂದು ಹಾಡಿದೆ, ನಾಗಣ್ಣ ಸರ್ ಅದಕ್ಕೆ ಡೈರೆಕ್ಟ್ರು. ಅಮ್ಮ ಹಾಡಂತೆ ಕಣೆ, ಅವಾಗೆಲ್ಲ ಏನು ಐಟಮ್ ನಂಬರ್ ಅದೆಲ್ಲ ಕಾನ್ಸೆಪ್ಟೇ ಇಲ್ಲ ಯಶೋಧ. ಸೊ ಈ ಥರ ಒಂದು ಸ್ಪೆಷಲ್ ಹಾಡಂತೆ ಮಾಡ್ತೀಯಾ? ಅಯ್ಯೋ ಅವ್ರ ಜೊತೆನಾ ಅಂತ I did. Surappa ಹಾಡು ಮಾಡೋವಾಗಲೇ ನಾನು, ಅಮ್ಮನೂ ಅವರು ತುಂಬ ವರ್ಷಗಳಿಂದ ಫ್ರೆಂಡ್ಸ್ ಆಗಿದ್ರು. ಆವಾಗೆಲ್ಲ ಅಮ್ಮ ಡಬ್ಬಿಂಗ್ ಮಾಡುವಾಗ ಯಶೋಧ ಕಂಪ್ಯೂಟರೈಸ್ಡ್ ಎಲ್ಲ ಏನೂ ಇಲ್ಲ, ಜೊತೆ ಜೊತೆಯಲ್ಲಿ ಡಬ್ಬಿಂಗ್ ಮಾಡೋರು. ಚೆನ್ನೈಗೆ ಹೋಗೋರು ಅಮ್ಮ, ಬೆಳಗ್ಗೆ ಫ್ಲೈಟಲ್ಲಿ ಹೋಗಿ ಚೆನ್ನೈಯಲ್ಲಿ ಡಬ್ಬಿಂಗ್ ಮಾಡಿ, ಯಾಕಂದರೆ ಸ್ಟುಡಿಯೋಸ್ ಎಲ್ಲ ಮೆಡ್ರಾಸಲ್ಲೇ ಇದ್ದಿದ್ದು ಅವಾಗ, ಇಲ್ಲಿ ಬೆಂಗಳೂರಲ್ಲಿ ಜಾಸ್ತಿ ಇರಲಿಲ್ಲ. ಆಮೇಲೆ ಚಾಮುಂಡೇಶ್ವರಿ ಎಲ್ಲ ಓಪನ್ ಆಗಿದ್ದು. ಸೊ ಬೆಳಗ್ಗೆ ಫ್ಲೈಟಲ್ಲಿ ಹೋಗಿ ಡಬ್ಬಿಂಗ್ ಮಾಡಿ ಸಂಜೆ ಬರೋರು. ಸೊ ಅಪ್ಪಾಜಿ ಜೊತೆ ಅಮ್ಮ ಮಾಧವಿ ಅವರು ಇರ್ಬೋದು, ಮಹಾಲಕ್ಷ್ಮಿ ಅವರು, ಎಲ್ಲ ಯಾರು ಬೇರೆ ಭಾಷೆ ನಟಿಯರು ಮಾಡಿದ್ರು ಅಮ್ಮ ಡಬ್ಬಿಂಗ್ ಮಾಡ್ತಿದ್ರಲ್ಲ. ಸೊ ಹಾಗಾಗಿ ಅಂಬಿ ಅಂಕಲ್ ಜೊತೆ, ಅಪ್ಪಾಜಿ ಅವ್ರ ಜೊತೆ, ವಿಷ್ಣು ಸರ್ ಜೊತೆ, ಆಮೇಲೆ ಮಾಮ ರವಿ ಮಾಮನ ಜೊತೆ ಅವ್ರದ್ದೆಲ್ಲ ಸಿನಿಮಾಗಳು ಅಮ್ಮನೇ ಡಬ್ಬಿಂಗ್ ಮಾಡ್ತಾರೆ. ಸೊ ಅಮ್ಮ ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿದ್ರು ವಿಷ್ಣು ಸರ್ ಜೊತೆ. ಸೊ ಅವರ ಒಂದು ರ್ಯಾಪೋ, ನಾನು ಇನಿಷಿಯಲಿ ನಾನೇನು ಮಾತಾಡ್ತಾ ಇರಲಿಲ್ಲ ಅವ್ರ ಮುಂದೆ, ತುಂಬ ಹೆದರ್ಕೋತಾ ಇದ್ದೆ, ಸುಮ್ಮನೆ ಸೈಲೆಂಟಾಗಿರ್ತಾ ಇದ್ದೆ. ಅವರಿಬ್ಬರು ಮಾತಾಡೋ ವಿಷಯಗಳು ತುಂಬ ಕೇಳ್ತಿದ್ದೆ. ಅವ್ರು ತುಂಬ ವಿಷಯಗಳು ಧಾರ್ಮಿಕವಾಗಿರ್ಬೋದು, ಸ್ಪಿರಿಚುವಲ್ ಆಗಿರ್ಬೋದು, ಅದೆಲ್ಲ ತುಂಬ ಡಿಸ್ಕಸ್ ಮಾಡೋರು ಅಮ್ಮನೂ ಅವರು. ಇವಾಗ ವಿಷ್ಣು ಸಹಸ್ರನಾಮ, ಅದರ ಅರ್ಥ, ಶ್ಲೋಕಗಳ ಅರ್ಥ, ಪೂಜೆಗಳು, ಅದು ಇದು, ಗಾಯತ್ರಿ ಮಂತ್ರ ಹೇಳುವಾಗ ಈ ರೀತಿ ತುಂಬ ಸ್ಪಿರಿಚುವಲ್ ಆಗಿದ್ರು ವಿಷ್ಣು ಸರ್, ನಾನು ಅವ್ರ ಜೊತೆ ಒಡನಾಟ ಇದ್ದಾಗ. ಸೊ ಅದೆಲ್ಲ ಅವರು ಅಮ್ಮ ಅವರು ಡಿಸ್ಕಸ್ ಮಾಡುವಾಗ ನಾನು ಕೂತ್ಕೊಂಡು ಕೇಳುವೆ, ಇದು ಮಾಡುವೆ. ನಂತರ ಚೆಕ್ ಮಾಡೋರು, ವಿಷ್ಣು ಸಹಸ್ರನಾಮ ಹೇಳ್ತಾ ಇದೆಯಾ ದಿನಾಗ್ಲೂ <laughs> ಅಂತೆಲ್ಲ. ಸೊ ಎಷ್ಟು ಟೈಮ್ ತೊಗೋತೀಯಾ ಹಾಗೆ ಹೀಗೆ. ನಮ್ಮಮ್ಮ ನನಗೆ ಆಲ್ರೆಡಿ ಅದನ್ನ ಪಾರಾಯಣ ಮಾಡಿ ನನಗೆ ಹೇಳ್ಕೊಟ್ಟಿದ್ರು. ಸೊ ಅದೆಲ್ಲ ಡಿಸ್ಕಸ್ ಮಾಡಿ ಆಮೇಲೆ ಎಲ್ಲ ವಿಷಯಗಳು, ಆಮೇಲೆ ತುಂಬ is very ಒಂಥರ ಕ್ವೈಟ್ ಆಗಿದ್ರು ತುಂಬ ಫ್ರೆಂಡ್ಲಿಯಾಗಿ ತುಂಬ ಪ್ರೀತಿ ತೋರಿಸೋರು. ನನ್ನ ಬಗ್ಗೆ ತುಂಬ ಒಂದು ಎಫೆಕ್ಷನಲ್ಲಿ ತುಂಬ ಆ ರೀತಿ ನಡ್ಕೊಳ್ಳೋರು ನನ್ನ ಹತ್ರ. ಸೊ ಅದು ನನಗೆ ತುಂಬಾ ಖುಷಿ ಕೊಡ್ತಾ ಇದೆ ಅಂತ ವಿಷಯ. ಸುಮಾರು ಇನ್ಸಿಡೆಂಟ್ಸ್ ಇದೆ ಅವ್ರ ಜೊತೆ. ಅಪ್ರಿಷಿಯೇಟ್ ಮಾಡೋರು ನನ್ನ ಲೈಕ್ ಏನು ವರ್ಕೌಟ್ ಮಾಡ್ತೀಯಾ, ಹೇಗೆ ಮಾಡ್ತೀಯಾ, ಯೋಗ ಮಾಡ್ತೀಯಾ, ಇದಾ ಅದಾ ಅಂತೆಲ್ಲ ವಿಚಾರಿಸೋರು. ಆ್ಯಂಡ್ ಹೀಸ್ ಲೈಕ್ ಹೀಗೆ ಮೇಂಟೈನ್ ಮಾಡಬೇಕು, ಯುನೋ ಮುಂದಕ್ಕೆ ಮಕ್ಕಳಾದ್ರೂ you should maintain, ಆರೋಗ್ಯ ನೋಡ್ಕೋಬೇಕು, ಈ ರೀತಿ ತುಂಬ ವಿಷಯಗಳು ಮಾತಾಡೋರು. So yeah, lot of memories with him. I wish ಅವರು, ಅಂಬಿ ಅಂಕಲ್ಲು, ಅಪ್ಪು, ಅಪ್ಪಾಜಿ ಎಲ್ಲ ಇನ್ನೂ ಇದ್ದಿದ್ರೆ ನಮ್ಮ ಚಿತ್ರರಂಗ ಯುನೋ ಎಷ್ಟು ಬ್ಯೂಟಿಫುಲ್ ಆಗಿರೋದು. ಶಂಕರ್ ಮಾಮ ಆವಾಗಲೇ ತುಂಬ ಚಿಕ್ಕ ವಯಸ್ಸಲ್ಲಿ ಅವ್ರನ್ನ ಕಳ್ಕೊಂಡ್ವಿ. ಚಿತ್ರರಂಗ ಒಂಥರ ಏನಂತಾರೆ, ಪುವರ್ ಆಗ್ತಾ ಬಂತು ಅಂತಾರಲ್ಲ, ಒಂಥರ ಬಡವ ಆಗ್ತಾ ಇದೆ ಅಂತ ಇವರೆಲ್ಲ ಹೋಗ್ತಾ ಇರೋದು. ವಿಷ್ಣು ಸರ್, ನಾನು ಅವರು ತೀರ್ಕೊಂಡಾಗ ನನಗೆ ತುಂಬ ತುಂಬ ಅಪ್ಸೆಟ್ ಆದಂಥ ಒಂದು ವಿಷಯ ಅದು. ನನ್ನ ಎಕ್ಸ್ಪೆಕ್ಟೇ ಮಾಡಿಲ್ಲ. 5 ಗಂಟೆನಲ್ಲಿ ಬೆಳಗಿನ ಜಾವ 5 ಗಂಟೆ ಮಲಗಿದ್ದಾಗ ನನಗೆ ನಮ್ಮ ಕೆ.ಎಸ್. ರವೀಂದ್ರನಾಥ್ ಅಂತ ನಮ್ಮ ಅಮ್ಮನ ತಮ್ಮ ಇದ್ದಾರೆ, ಉದಯ ಟಿವಿಲೆಲ್ಲ ನ್ಯೂಸ್ ಓದೋರು, ಅವರು ಕಲಾವಿದರು, ನಿರೂಪಣೆ ಮಾಡ್ತಾರೆ ಎಲ್ಲ. ಸೊ ರವಿ ಮಾಮ ನಂಗೆ ಫೋನ್ ಮಾಡಿದ್ರು. ಮಲಗಿದ್ದೆ. ಸಾಮಾನ್ಯವಾಗಿ ಆ ಟೈಮಲ್ಲೆಲ್ಲ ಫೋನ್ ಬಂದರೆ ಭಯನೇ ಆಗತ್ತಲ್ಲ ಯಶೋದ, ಯಾರೇ ಆಗಲಿ ಮನೆಯವ್ರು ಯಾರು ಫೋನ್ ಮಾಡಿದಾಗ ಅಯ್ಯೋ ಏನಕ್ಕೆ ಇಷ್ಟೊತ್ತಲ್ಲಿ ಏನಕ್ಕೆ ಮಾಡ್ತಿದ್ದಾರೆ, ಅಯ್ಯೋ 10:30 ಮೇಲೆ ಕಾಲ್ ಬಂದರೆ ನಮ್ಮ ಅಣ್ಣಂದೋ ನಮ್ಮ ಅಮ್ಮಂದೋ ಅಥವಾ ರಘು ಅವ್ರು ಏನೋ ನಾನು ಮನೇಲಿದ್ದಾಗೆ ಅವರೆಲ್ಲೋ ಇದ್ರಾಗೆಲ್ಲ ಲೇಟಾಗಿ ಕಾಲ್ ಬಂತು ಅಂದರೆ ಭಯ ಆಗೇ ಆಗತ್ತೆ. ಸೊ 5 ಗಂಟೆಗೆ ಯಾಕೆ ಫೋನ್ ಮಾಡ್ತಾರೆ ರವಿ ಮಾಮ ಅಂತ ಆನ್ಸರ್ ಮಾಡಿದೆ. ಮಲಗಿದ್ಯಾ ಎಬ್ಬಿಸಿದ್ನಾ ಅಂದರು. ಹಾಂ ಏನಾಯಿತು ರವಿ ಮಾಮ ಅಂತ, ಯಾಕಂದರೆ ವಾಯ್ಸಲ್ಲೇ ಟೆನ್ಷನ್ನು ಗೊತ್ತಲ್ಲ, 5 ಗಂಟೆಗೆ ಯಾರು ಫೋನ್ ಮಾಡ್ತಾರಿಲ್ಲ ಅಂದರೆ. ಇಲ್ಲ ವಿಷ್ಣು ಸರ್ ಹೋಗ್ಬಿಟ್ರಂತ. ನನಗೆಂಥ ಶಾಕ್ ಅಂದರೆ it was, ನಾನು ಅವ್ರನ್ನ ನೋಡಿದಾಗಲೂ ನನಗೆ ನಂಬೋಕ್ಕೆ ಆಗಲಿಲ್ಲ ವಿಷ್ಣು ಸರ್ ಆಯಿತು ಅಂತ. So but yeah, I mean ಕಲಾವಿದರಾಗಿ ಅವರೆಲ್ಲ ಅಚೀವ್ ಮಾಡಿರೋವಂಥ ಕೆಲಸ, ಅವ್ರ ಸಿನಿಮಾಗಳು, ಅವ್ರ ಪಾತ್ರಗಳು ನಮ್ಮ ಜೊತೆ ಜೀವನ ಪೂರ್ತಿ ಇರುತ್ತೆ. ಕನ್ನಡ ಭಾಷೆ ಇರೋ ತನಕ ಅಪ್ಪುನು ಅಮರ ಅಂತ ಹೇಳ್ತೀವಿ ನಾವು, ಯಾವಾಗಲೂ ಆ ಮಾತನ್ನು ಹೇಳ್ತೀವಿ. ಸೊ ನನ್ನ ಮಗಳಿಗೂ ಮುಂದಕ್ಕೆ ಅವಳು ಸಿನಿಮಾಗಳ ಅರ್ಥ ಆಗಿ ಅವಳು ಸಿನಿಮಾಗಳು ನೋಡೋಕ್ಕೆ ಶುರು ಮಾಡಿದಾಗ, ನೋಡಪ್ಪ ಇಂಥವ್ರ ಜೊತೆ ನಾನು ಮಾಡಿದ್ದೀನಿ, ಇಂಥವ್ರ ಜೊತೆ ಈ ಸಿನಿಮಾ ಮಾಡಿದ್ದೀನಿ, ಏನೋ ಅಪ್ಪು ಜೊತೆ ಜೇಮ್ಸ್ ಮಾಡಿದೆ, ಅಟ್ಲೀಸ್ಟ್ ಅವಳಿಗೊಂದು ಅದು ಇರತ್ತೆ ಅನ್ನೋದು. ಸೊ ಕಲಾವಿದರು ಅವ್ರು ಮಾಡಿದಂಥ ಪಾತ್ರಗಳು, ಅವ್ರ ಹಾಡುಗಳು, ಅದೆಲ್ಲ ನಮಗೆ ಅವರಿಲ್ಲ ಅಂದ್ರೂ ಅದು ಖುಷಿ ಕೊಡೋವಂಥ ವಿಷಯ ನಮಗೆ. ಅಂದರೆ ಅವರಿಲ್ಲ ಆದರೂ ಅವ್ರ ಪಾತ್ರಗಳು, ಅವ್ರ ಸಿನಿಮಾಗಳು ನೋಡಿ ನಾವು ಅವರು ಇದ್ದಾರೆ ಅಂತ ನಾವು ಭಾವಿಸ್ಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.